ಬಾಗಲಕೋಟೆ ಜಿಲ್ಲೆ ಹುನಗುಂದ ನಗರದ ಲಕ್ಷ್ಮೀ ನಗರದಲ್ಲಿ ಆರ್ ಎಸ್ ಇಂಡಿಯನ್ ಗ್ಯಾಸ್ ಹುನಗುಂದ ತಾಲೂಕಾ ಘಟಕದ ನೂತನ ವಿತರಣಾ ಕಾರ್ಯಾಲಯದ ಉದ್ಘಾಟನೆಯನ್ನು ಶ್ರೀ ಗುರುಮಹಾಂತ ಸ್ವಾಮೀಜಿಗಳು ಹಾಗೂ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್ ಹಾಗೂ ಹುನಗುಂದ ತಾಲೂಕಿನ ಇಂಡಿಯನ್ ಗ್ಯಾಸ್ ವಿತರಣಾ ಸಂಸ್ಥೆಯ ಸಂಸ್ಥಾಪಕರಾದ ಬಾಬು ಸಾಹೇಬ್ ಶಿವನಗುತ್ತಿ ಹಾಗೂ ಹುನಗುಂದ ತಾಲೂಕಿನ ವಿತರಣಾ ವ್ಯವಸ್ಥಾಪಕರು ಲಾಲ್ ಬಾಷಾ ಶಿವನಗುತ್ತಿ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆ ಸಮಾರಂಭ ಜರುಗಿತು.
ಇವರ ಜೊತೆ ಶ್ರೀ ಕೊಳ್ಳಿ ಅಶೋಕರಾಜ್ ಗೋಪಾಲ್.
ಓಂ ಶ್ರೀ ಗುರುಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು.
ಮೂವತ್ತೊಂದರಲ್ಲಿ ನಮ್ಮ ನೂತನ L P G gas opening ಆದ ಕ್ಷಣ.
ಆ ಒಂದು ಸಮಯ ಹೆಂಗಿತ್ತು ಅಂತಂದ್ರೆ ನಮ್ಮ ಮಾವನವ್ರಿಗೆ ತುಂಬಾ ಕಠಿಣವಾಗಿತ್ತು, ಬಹಳ ಸಮಸ್ಯೆಯನ್ನು ಅವ್ರು ಎದುರಿಸಿದ್ರು. ಹೆಂಗಂತಂದ್ರ ನಮ್ಗ ಮಾಡ್ಬೇಕನ್ನೋ ಹಲ ಹಠ ಐತಿ, ಛಲ ಐತಿ, ಅದ್ರ ಮುಂದೆ ನಡೆಸ್ಕೊಂಡು ಹೋಗುವಂತ ಸಾರಥಿ ಬೇಕಲ್ಲ, ಯಾರ ಸಾರಥ್ಯವನ್ನು ವಹಿಸ್ ವಹಿಸ್ಕೊಳ್ತಾರ ಅನ್ನೋದೊಂದು ತುಂಬಾ ದೊಡ್ಡ ಸಮಸ್ಯೆ ಆಗಿತ್ತು. ಆ ಒಂದು ಸಮಸ್ಯೆದ ಸ- ಸಮಯದಲ್ಲಿ ನನ್ನ ಹಿರಿಯ ಸಹೋದರಿ ಅದೇನೇ ಆ, ಸವಾಲುಗಳು ಬರ್ಲಿ, ಅದೇನೇ ಸಮಸ್ಯೆಗಳು ಬರ್ಲಿ, ನಾನು ಎದುರಿಸ್ತೀನಿ ಅಂತ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಒಂದು ಹೆಜ್ಜೆಯನ್ನ ಮುಂದಿಟ್ರು. ಅವರ ಹೆಜ್ಜೆ ಮುಂದಿಡ್ಲಿಲ್ಲ ಇಟ್ಟಿರ್ಲಿಲ್ಲ ಅಂದ್ರೆ ನಾವು ಇವತ್ತು ಈ ಹೆಜ್ಜೆನ ಇಡಕ್ ಆಗ್ತಾ ಇರ್ಲಿಲ್ಲ. ಸೊ ಅವ್ರಿಗೆ ನಾನು ಆ, ಜೀವನ ಪೂರ್ತಿ ಚಿರಋಣಿಯಾಗಿರ್ತೇನೆ. ಆಮೇಲೆ ಅವರ ಪಟ್ಟಂತ ಹ್ಮ್, ಕಷ್ಟ ಹೊರಗೆ ಬಂದು ಸಮಾಜದ ಜೊತೆಗೆ ಬೆರೆತು ಸಮಾಜದವರನ್ನು ಒಳಗೂಡಿಸಿಕೊಂಡು ಹೇಗೆ ಮುಂದೆ ನಡೆಯುತ್ತಾಳೆ ಅನ್ನೋದು ಆ ಹೆಣ್ಣಿಗೆ ಮಾತ್ರನೇ ಗೊತ್ತು. ಗಂಡಸು ಮಾಡುವಂತ ಸರಿಸಮವಾಗಿ ಕೆಲಸವನ್ನು ಆ ಹೆಣ್ಣು ಇವತ್ತು ಮಾಡಿದ್ದಾಳೆ. ನಮಗ್ ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ ಅಂತ ಒಂದು ಸಹೋದರಿಯನ್ನ ನಾವು ಪಡೆದೀವಿ ಅಂತ ಹೇಳಕ್ಕೆ. ಜೊತೆಗೆ ಆ ಸಹೋದರಿ ಏನ್ ಮಾಡಿದ್ಲು, ಈ ಒಂದು ಸಂಸ್ಥೆನ ಒಂದು ಸಸಿ ತರ ನಡೆಸಿದ್ಲು. ಆ ಸಸಿಗೆ ಬೆಳಕು, ಗಾಳಿ, ನೀರು ಎಷ್ಟು ಮುಖ್ಯನೋ ಅದೇ ರೀತಿ ನನ್ನ ಇಬ್ರು ಸಹೋದರರು ಅವರು ಕೂಡ ಈ ಒಂದು ಬೆಳವಣಿಗೆಯಲ್ಲಿ ಅವರ ಪಾತ್ರದ ತುಂಬಾ ಕೂಡ ತುಂಬಾ ಇದೆ. ನನ್ನನ್ನ ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಜೊತೆಗೆ ಆ ಸಸಿಯನ್ನ ಗಿಡವನ್ನಾಗಿಸ್ಕೊಂಡು ಹೋಗ್ತಾ ಇರೋರು ಶ್ರೀಯುತ ಲಾಲ್ ಬಾಷಾ ಶಿವಗುತ್ತಿ ಹಾಗೂ ಬಂದೇನವ ಶಿವಗುತ್ತಿ ಅವರು. ಅವರ ಒಂದು ಕಷ್ಟಕ್ಕೆ, ಅವರ ಒಂದು ಬೆಳವಣಿಗೆಗೆ ನಿಮ್ಮೆಲ್ಲ ಪ್ರೋತ್ಸಾಹ, ಆಶೀರ್ವಾದ ಯಾವಾಗಲೂ ಇರ್ಲಿ. ಹುನಗುಂದ ಜನತೆ ನಮ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ, ತಮ್ಮ ಮನೆ ಮಕ್ಕಳಂತ ನಮ್ನೆಲ್ಲರೂ ಸ್ವೀಕಾರ ಮಾಡಿದ್ದಾರೆ. ಸೊ ಇನ್ನು ಮುಂದೆನೂ ನೀವು ಹೀಗೆ ನಮ್ಮನ್ನ ಮಾಡ್ತೀರಿ, ನಿಮ್ಮನ್ನಂತ ನಮ್ಗೆ ಒಪ್ಕೊಂತೀರಿ ಅಂತ ಅನ್ಕೊಂಡು ಆ, ಈ ಒಂದು ಸೇವೆ ನಮಗ್ ಮಾಡಕ್ ನೀವು ಅವಕಾಶ ಕೊಟ್ಟಿರಿ. ಹುನಗುಂದ ತಾಲೂಕು ಸುತ್ತಮುತ್ತಲ ಜನರಿಗೆ ನಮ್ಮದೊಂದು ಸೇವೆಯನ್ನು ಮಾಡಕ ಅವಕಾಶ ಕೊಟ್ಟಿರಿ. ನಾವು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮ ಕೈಲಾದಕ್ಕಿಂತ ಹೆಚ್ಚಾಗಿ ನಾವು ಇನ್ನೂ ನಿಮಗೆ ಸೇವೆ ಮಾಡಲು ಸಿದ್ಧರಿದ್ದೀವಿ. ಆ ಒಂದು ಸೇವೆಯನ್ನು ಕೂಡ ನೀವು ತುಂಬಾ ಪ್ರೀತಿಯಿಂದ ಒಪ್ಕೊಂತೀರಿ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಆಶೀರ್ವಾದ, ನಿಮ್ಮ ಮಾರ್ಗದರ್ಶನ ಇವೆಲ್ಲ ನಮ್ಮ ಕುಟುಂಬಕ್ಕೆ ಬೇಕು. ಅದೇ ರೀತಿ I am thankful to our officers who are there for us in each and every situation. Uh, I am very thank you to for their guide- guidance and support. I accept the same from forever, sir. Our Shivagutti family, uh, special thanks to you, sir. ಆಗಿರ್ಬೋದು ಅವರ ಕಾರ್ಯವನ್ನು ನಾನು ಹೇಳಲೇಬೇಕು. ಯಾಕಂದ್ರೆ ಕರೋನಾ ಅಂತ ಸಮಯದಲ್ಲಿ ನಮ್ಮ ಕೆಲಸಕ್ಕೆ ನಾವು ಮನೆ ಬಿಟ್ಟು ಹೊರಗೆ ಬರೋದು ತುಂಬಾ ಕಷ್ಟ ಆಗಿತ್ತು. ಅಂದ್ರೂ ಕೂಡ ಅವ್ರು ತಮ್ಮ ಜೀವನದ ಪರಿವಿಲ್ಲದೆ ಅದನ್ನು ಲೆಕ್ಕಿಸದೇನೆ ಎಲ್ಲರ ಸೇವೆ ಕೊಡಲು ಮುಂದೆ ಬಂದ್ರು. ಸೊ ಅವ್ರಿಗೊಂದು ಚೋಳ ಚಪ್ಪಾಳೆ ಬರಬೇಕು ನಮ್ಮ ಡೆಲಿವರಿ ಬಾಯ್ಸ್ಗಂತ ಹೇಳ್ತೀನಿ. ಸೊ ನಮ್ಮ ಈ ಒಂದು ಸೇವೆಯಲ್ಲಿ ಏನಾದರೂ ಕಿಂಚಿತ್ತು ತಪ್ಪುಗಳಾಗಿದ್ದಲ್ಲಿ ನಮ್ಮ ಪರಿವಾರ ಯಾವತ್ತೂ ಕ್ಷಮೆ ಕ್ಷಮೆಯನ್ನ ಯಾಚಿಸ್ತೇವೆ. ಇನ್ ಮುಂದೆ ಕೂಡ ನಿಮ್ಮ ಪ್ರೀತಿ, ವಿಶ್ವಾಸ.
ಬಹುಶಃ ನನಗೆ ಮೊನ್ನಿನ ದಿವಸ ಕಾರ್ಯಕ್ರಮದ ಆಹ್ವಾನ ನೀಡಲು ಆಗಮಿಸಿರುವಾಗ ನಾನು ಲಾಲ್ ಬಾಷಾ ಅವರಿಗೆ ಕೇಳಿದ್ದೆ, ಸಾಹೇಬರು ಬರ್ತಾರೇನ್ರಿ ಅಂತ ಹೇಳಿ. ಅವತ್ತು ಅವ್ರು ಅಂದಿದ್ರು, ಇಲ್ಲ ಸಾಹೇಬರು ಆ, ದೆಹಲಿ ಕಾರ್ಯಕ್ರಮ ಇರೋದ್ರಿಂದ ಬರ್ತಾ ಇಲ್ಲ ಅಂದ್ರೆ ನಾ ಎಷ್ಟೊತ್ತಿಗಾದ್ರೂ ಐದು ನಿಮಿಷ ಎಷ್ಟೊತ್ತಿಗಾದ್ರೂ ಬಂದು ಹೋಗ್ರಿ ಅಂದಿದ್ರು ಅವರು. ಸೊ ಅದಕ್ಕೆ ನಾನು ಜಾಲವಾದಿ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ನಮ್ಮದೇ ಮಠದ ಕಾರ್ಯಕ್ರಮದ ಆರಂಭ ಇವತ್ತು. ಆ, ಪ್ರತಿ ವರ್ಷ ಒಂದ್ ದಿವ್ಸ ಮೊದ್ಲೇ ಹೋಗ್ತೀವಿ. ಸರ್ ಕಾರ್ಯಕ್ರಮಕ್ಕೆ ನಾ ಇವತ್ತು ಇರ್ಬೇಕಾಗಿರೋದ್ರಿಂದ ಬಂದ್ ಹೋಗ್ತೀನಿ ಅಂತ ಹೇಳಿದ್ದೆ. ಆ, ಆಮೇಲೆ ಇಲ್ಲಿ ಬಂದ್ಮೇಲೆ ಇಲ್ಲ ಸಾಹೇಬ್ರು ಬರ್ಲಾಕತ್ತಾರ ನೀವು ಕೂಡ್ಬೇಕಂತಂದ್ರೆ, ಸಾಹೇಬ್ರು ಬಂದಾರಂದ್ರೆ ಕೂಡ್ತೀನಿ, ಅವ್ರು ಬರೋವರೆಗೂ ಕೂಡ್ತೀನಿ, ಬಂದ ತಕ್ಷಣ ಸಾಹೇಬ್ರಿಗೆ ಹೇಳಿ ಹೋಗ್ತೀನಿ ನಾನು ಅಂತ ಹೇಳಿದೆ ನಾನು. ಯಾಕಂದ್ರೆ ಅವ್ರಿಗೆ ತಿಳಿಸೋದು, ಆ, ನಡುವ ಕಾರ್ಯಕ್ರಮ ಬಿಟ್ಟು ಹೋಗೋದು ವೇದಿಕೆಯ ಮೇಲೆ ಕೂತಿರೋರಿಗೆ ಒಂದು ಅಭಾಸ. ಆದ್ರೂ ಕೂಡ ಅನಿವಾರ್ಯತೆಗಾಗಿ ಕೆಲವೊಂದು ಸಮಯ ಹೋಗ್ಬೇಕಾಗಿರೋದ್ರಿಂದ ಶಾಸಕರು ಹಾಗೆ ಪೂಜ್ಯರು ಕಾರ್ಯಕ್ರಮದ ಕುರಿತು, ಶಿವನಗುತ್ತಿ ಫ್ಯಾಮಿಲಿಯವ್ರ ಕುರಿತು, ಆಮೇಲೆ ಈ ಒಂದು ವೃತ್ತಿ ಬಾಂಧವರ ನೆನೆಯುವಿಕೆ ಕುರಿತು ಮುಂದೆಲ್ಲ ಹರಸಿ ಆಶೀರ್ವಾದ ಮಾಡಲೇ ಇದ್ದಾರೆ. ಇದೀಗ ತಾನೇ ವೇದಿಕೆ ಮೇಲೆ ಶ್ರೀಮತಿಯವರು ಮಾತನಾಡಿದರು, ಆ ತಾಯಿಯವರು ಹೇಳಿದರು. ಆ ಮಾತನಾಡಬೇಕಾದ್ರೆ ತಾವೆಲ್ಲ ಗಮನಿಸಿದ್ರಿ. ಆ ನನಗೆ ಅವಾಗ ಅನ್ನಿಸ್ತು ಇವ್ರೇನ್ ಕೆಲಸ ಮಾಡ್ತಾರಂತ. ನಮ್ಗೆ ಮೊದಲಿಂದ ಮೇಲ್ಮೇಲೆ ಕೆಲಸ ಕಾರ್ಯಗಳು ಗೊತ್ತು ಸರ್. ಆ ಅಮ್ಮೋರು ಮಾತಾಡ್ಬೇಕಾದ್ರೆ ಅನ್ನಿಸ್ತು ಜವಾಬ್ದಾರಿ ಏಯ್ಟಿ ಪರ್ಸೆಂಟ್ ಅಲ್ಲೇ ಐತದು, ಅದಕ್ಕೆ ಇವ್ರು ಎಷ್ಟು ಚಂದ ಹೊರಗೆ ಓಡಾಡಕತ್ತಾರ ಅಂತೇಳಿ. ಸಾಹೇಬ್ರು ಬರ್ತಾ ಒಳಗಡೆ ಆಫೀಸ್ನಾಗ ಹೇಳಿದ್ರೆ, ನೋಡಪ್ಪ ಎಷ್ಟು ಸ್ಲಿಮ್ ಆಗಿ ಹೀರೋ ಇದ್ದಂಗೆ ಇದು ಮೇಂಟೈನ್ ಮಾಡಂದಂಗ ಗೊತ್ತಾದ್ನ ಹೀರೋಯಿನ್ ಹೀರೋಯಿನ್ ಯಾರಿದಾರ ಅಂತ ಹೇಳಿ. ಸೊ ಪ್ರತಿಯೊಂದು ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರ್ತಾಳೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಆ ಮಹಿಳೆ ಹೆಂಗಿರ್ಬೇಕು ಅಂದ್ರೆ ಆಕಿ ಭೂತಾಯಿ ಆಗಿರ್ಬೇಕು, ಸಹನೆ ಇರಬೇಕು, ತಾಳ್ಮೆ ಇರಬೇಕು. ಜಾತಿ ಧರ್ಮ ಇವೆಲ್ಲ ಇವೆಲ್ಲದರ ಆಚೆಗೆ ಗಂಡು ಹೆಣ್ಣು ಮಾತ್ರ ಜಗತ್ತಿನಲ್ಲಿ ಹುಟ್ಟಿರೋದು, ಇವೆರಡೇ ಜಾತಿ ಇರೋದು. ಈಗ ನಾವೆಲ್ಲ ಮೊದಲೆಲ್ಲ ಇದ್ದಿದ್ದಲ್ಲಿ ಇವು ಧರ್ಮಗಳ ತಿಕ್ಕಾಟ, ಜಾತಿಗಳ ತಿಕ್ಕಾಟ ಆ ಐವತ್ತರವತ್ತು ವರ್ಷದಿಂದ ಏನೂ ಇರ್ಲೇ ಇಲ್ಲ ಅವು. ಈಗ ಯಾಕೆ ಜಾಸ್ತಿ ಆಗ್ಯಾವ ಅಂದ್ರ ನಾವು ಓದಿದವ್ರು ಜಾಸ್ತಿ ಆಗಿವಲ್ಲ, ಅದಕ್ಕೆ ಇವು ಜಾಸ್ತಿ ಆಗ್ಯಾವ. ಮೊದಲನೇವರು ಅನಕ್ಷರಸ್ಥರಿದ್ರು, ಆದ್ರ ಅಜ್ಞಾನವಂತರಿರ್ಲಿಲ್ಲ. ಈಗಿನವ್ರು ಅಕ್ಷರಸ್ಥರಿದ್ದಾರೆ, ಅಜ್ಞಾನವಂತರು ಜಾಸ್ತಿ ಆಗಿದೆ. ಜ್ಞಾನವಂತರ ಕಡಿಮೆಯಿಂದ ಇವು ತಿಕ್ಕಾಟಗಳು ಹೆಚ್ಚಾಗಿದ್ದಾವೆ. ಅದರ ಹೊರತುಪಡಿಸಿ ಇವತ್ತು ಈ ಭಾರತದೊಳಗ ಸಾಹೇಬರು ಒಂದು ಈ ಈ ಇತ್ತೀಚಿನ ಒಂದು ಮೂರು ತಿಂಗಳದ ಭಾಷಣವನ್ನ ರಿಪೀಟ್ ಮಾಡ್ಕೋರಿ. ವೇದಿಕೆ ಯಾವುದೇ ಇರ್ಲಿ ಅವ್ರ ಭಾಷಣವನ್ನ ರಿಪೀಟ್ ಮಾಡ್ರಿ. ನಾನು ವೇದಿಕೆಯಲ್ಲಿ ಇಲ್ಲ ಅಂದ್ರೂ ಆ ಇವರೆಲ್ಲ ನಮ್ಮ ಪತ್ರಕರ್ತರು ಕಳಿಸಿರುವಂತದ್ದನ್ನು ನೋಡ್ತೇನೆ. ಅವ್ರು ಯಾವಾಗ್ಲೂ ಒಂದೇ ಮಾತು ಹೇಳೋದು, ಮಾನವ ಧರ್ಮ ಎಲ್ಲ ಕಡೆ ಮಾತನಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಮಾನವೀಯತೆಯ ಧರ್ಮ ಗೆದ್ದಿದೆ ಅನ್ನೋದಕ್ಕೆ ಇದು ಒಂದು ವೇದಿಕೆ.